ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಈ ಒಂದು ವಿಡಿಯೋ ಲಿಂಕ್ ಅನ್ನ ತಪ್ಪದೇ ನಿಮ್ಮ ಫ್ರೆಂಡ್ಸ್ಗಳಿಗೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಅಥವಾ ನಿಮ್ಮ ಶಾಲೆ ಗ್ರೂಪ್ಗಳಿದ್ದರೆ ಅದರಲ್ಲಿ ಈ ವಿಡಿಯೋ ಲಿಂಕ್ ಅನ್ನ ತಪ್ಪದೇ ಶೇರ್ ಮಾಡಿರಿ. ನಾವು ಇವತ್ತು ನೋಡ್ತಾ ಇದ್ದೀವಿ 6ನೇ ತರಗತಿಯ ಕುತೂಹಲ, ಅಂದ್ರೆ 6ನೇ ತರಗತಿಯ ವಿಜ್ಞಾನ ಯಾವುದು ಅಧ್ಯಾಯ 4 ಕಾಂತಗಳ ಅನ್ವೇಷಣೆ. ಈ ಪಾಠದ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ನಾವು ಇವತ್ತಿನ ದಿನ ನೋಡೋಣ. ನಮ್ಮ ಕಲಿಕೆಯನ್ನು ವಿಸ್ತರಿಸಿಕೊಳ್ಳೋಣ. ಮೊದಲನೇದು ಬಿಟ್ಟ ಸ್ಥಳ ತುಂಬಿರಿ. ಅದರಲ್ಲಿ ಮೊದಲನೇದು, ಕಾಂತದ ವಿಜಾತೀಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ, ಆದರೆ ಸಜಾತೀಯ ಧ್ರುವಗಳು ಪರಸ್ಪರ ವಿಕರ್ಷಿಸುತ್ತವೆ. ಎರಡನೆಯದು, ಕಾಂತದೆಡೆಗೆ ಆಕರ್ಷಣೆಗೆ ಒಳಗಾಗುವ ವಸ್ತುಗಳನ್ನು ಕಾಂತೀಯ ವಸ್ತುಗಳು ಎನ್ನುವರು. ಮೂರನೆಯ ಪ್ರಶ್ನೆ, ಕಾಂತೀಯ ದಿಕ್ಸೂಚಿಯ ಸೂಜಿಯು ಯಾವಾಗಲೂ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ವಿಶ್ರಾಂತ ಸ್ಥಿತಿಗೆ ಬರುತ್ತದೆ. ನಾಲ್ಕನೆಯದು, ಕಾಂತಗಳು ಯಾವಾಗಲೂ ಎರಡು ಧ್ರುವಗಳನ್ನು ಹೊಂದಿರುತ್ತವೆ. ಯಾವುವು ಎರಡು ಧ್ರುವಗಳು? ಉತ್ತರ ಮತ್ತು ದಕ್ಷಿಣ ಧ್ರುವಗಳನ್ನ ಹೊಂದಿರುತ್ತದೆ. ಅದೇ ರೀತಿ ಎರಡನೆಯ ಪ್ರಶ್ನೆ, ಈ ಕೆಳಗಿನ ಹೇಳಿಕೆ ಸರಿಯೇ? ಸರಿ ಅಂದ್ರೆ ಟಿ ಬರಿಬೇಕು, ತಪ್ಪೆ ಎಫ್ ಅಂತ ತಿಳಿಸಿ. ಆಯ್ತಾ? ಸರಿ ಇದ್ರೆ ಟಿ ಬರಿಬೇಕು, ತಪ್ಪಿದ್ರೆ ಎಫ್ ಬರಿಬೇಕು. ಆಯ್ತಾ? ಮೊದಲನೆಯ ಪ್ರಶ್ನೆ, ಕಾಂತವನ್ನು ಹಲವು ತುಂಡುಗಳನ್ನಾಗಿ ಮಾಡಿ ಒಂದು ಧ್ರುವವನ್ನು ಪಡೆಯಬಹುದು. ತಪ್ಪು. ತಪ್ಪಿದೆ ಎಫ್ ಬರೀರಿ, ಫಾಲ್ಸ್. ಎರಡನೆಯದು, ಕಾಂತದ ಸಜಾತಿಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ. ಫಾಲ್ಸ್, ತಪ್ಪು. ಇದು ಕೂಡ ತಪ್ಪು, ಯಾಕಂದ್ರೆ ವಿಜಾತೀಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ. ಮೂರನೆಯ ಪ್ರಶ್ನೆ, ದಂಡಕಾಂತವನ್ನು ಕಬ್ಬಿಣದ ರಜಗಳ ಬಳಿ ಹಿಡಿದಾಗ ಕಬ್ಬಿಣದ ರಜಗಳು ಕಾಂತದ ಮಧ್ಯಭಾಗಕ್ಕೆ ಹೆಚ್ಚು ಅಂಟಿಕೊಳ್ಳುತ್ತವೆ. ತಪ್ಪು, ಫಾಲ್ಸ್, ಎಫ್ ಬರೀರಿ. ಯಾಕಂದ್ರೆ ಕಬ್ಬಿಣದ ಎರಡೂ ಧ್ರುವಗಳ ಹತ್ತಿರ ಜಾಸ್ತಿ ಅಂಟಿಕೊಳ್ಳುತ್ತವೆ, ಅಂದ್ರೆ ಸೈಡ್ಗೆ. ನಾಲ್ಕನೆಯದು, ಸ್ವತಂತ್ರವಾಗಿ ತೂಗುಬಿಟ್ಟ ದಂಡಕಾಂತವು ಯಾವಾಗಲೂ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ವಿಶ್ರಾಂತಿ ಸ್ಥಿತಿಗೆ ಬರುತ್ತದೆ. ಹೌದು, ಸರಿ, ಟಿ ಬರೀರಿ. ಟಿ ಅಂದ್ರೆ ಟ್ರೂ. ಓಕೆ, ಟ್ರೂ ಫಾಲ್ಸ್ ಇದು. ಅದಾದ್ಮೇಲೆ ಇನ್ನು ಮೂರನೇ ಪ್ರಶ್ನೆ, ಪಟ್ಟಿ ಒಂದರಲ್ಲಿ ಒಂದು ಕಾಂತದ ಧ್ರುವದ ಬಳಿ ಇನ್ನೊಂದು ಕಾಂತ ಧ್ರುವವನ್ನಿಟ್ಟು ವಿವಿಧ ಸನ್ನಿವೇಶಗಳನ್ನು ತೋರಿಸಲಾಗಿದೆ. ಪಟ್ಟಿ ಎರಡರಲ್ಲಿ ಅವುಗಳ ನಡುವಿನ ವಿವಿಧ ಅನುಕ್ರಮೆಯನ್ನು ತೋರಿಸಿದೆ. ಬಿಟ್ಟ ಸ್ಥಳ ತುಂಬಿರಿ ಅಂತ ಹೇಳಿದ್ದಾರೆ. ಪಟ್ಟಿ 1, ಪಟ್ಟಿ 2. ಇಲ್ಲಿ ಒಂದಿದು ತಪ್ಪಾಗಿದೆ, ಇದು ಆಕ್ಚುಲಿ ವಿಕರ್ಷಣೆ ಬರಬೇಕಿತ್ತು ಇಲ್ಲಿ ಎಸ್ ಎಸ್ ಅಂತ, ಆದ್ರೆ ಅವರು ಆಕರ್ಷಣೆ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ಏನ್ ಬಂದಿದೆ ನಾನು ಹೇಳ್ತೀನಿ ಮುಂದೆ. ಎನ್ ಎನ್ ಅಂದ್ರೆ ಉತ್ತರ ಉತ್ತರ ಇದ್ದಾಗ ವಿಕರ್ಷಿಸುತ್ತವೆ, ವಿಕರ್ಷಣೆ. ಎನ್ ಎಸ್, ಇಲ್ಲಿ ಎಸ್ ಬರಿಬೇಕು, ಯಾಕಂದ್ರೆ ಎನ್ ಆಲ್ರೆಡಿ ಇದೆ, ಎಸ್ ಬರಿಬೇಕು, ಯಾಕಂದ್ರೆ ಇಲ್ಲಿ ಆಕರ್ಷಣೆ ಕೊಟ್ಟಿದ್ದಾರೆ ಅವರು, ಎನ್ ಎಸ್ ಆಕರ್ಷಣೆ.
ಇನ್ನು SN, SN ಇದ್ದಾಗೂ ಕೂಡ ಆಕರ್ಷಣೆ. ಇಲ್ಲಿ ಅವರು ಆಕರ್ಷಣೆ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಒಂದು ಎಸ್ ಅನ್ನ ಕೊಟ್ಟಿದ್ದಾರೆ. ಆಕರ್ಷಣೆ ಯಾವಾಗಲೂ ಉತ್ತರ ದಕ್ಷಿಣ ಇದ್ದಾಗ ಮಾತ್ರ ಆಕರ್ಷಣೆ ಆಗುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಎನ್ ಬರೆದಿದ್ದೀನಿ. ಅದು ಆಕ್ಚುಲಿ ನೀವು ಸರಿಪಡಿಸಿಕೊಳ್ಳೋರಿದ್ರೆ ಸರಿಪಡಿಸಿಕೊಳ್ಳಬಹುದು. ಇಲ್ಲೂ ಕೂಡ ಎಸ್ ಬರೆದು ಇಲ್ಲಿ ವಿಕರ್ಷಣೆ ಅಂತ ಬರೆಯಬಹುದು. ಇನ್ನು ನಾಲ್ಕನೇ ಪ್ರಶ್ನೆ, ಅಥರ್ವನು ಒಂದು ದಂಡಕಾಂತವನ್ನು ತೆಗೆದುಕೊಂಡು ಸ್ಟೀಲ್ನ ಯು ಕ್ಲಿಪ್ಗಳ ರಾಶಿಯ ಮೇಲೆ ಉರುಳಿಸಿದನು. ಚಿತ್ರ 4.1 ಇಲ್ಲಿ ಕೊಟ್ಟಿದ್ದಾರೆ. ಇದು ದಂಡಕಾಂತ. ಅದಾದ್ಮೇಲೆ ಅವನು ಸ್ಟೀಲ್ ಪಿನ್ಗಳನ್ನ ಅಂದ್ರೆ ಕ್ಲಿಪ್ ಪಿನ್ಗಳನ್ನ ತಗೊಂಡಿದ್ದಾನೆ, you clip. ಅದನ್ನೇನ್ ಮಾಡ್ತಾನೆ, ಇದನ್ನೇನ್ ಮಾಡ್ತಾನೆ, ಇದ್ರ ಮೇಲೆ ಉರುಳಿಸ್ತಾನೆ. ಆಯ್ತಾ? ನಿಮ್ಮ ಪ್ರಕಾರ ಕೋಷ್ಟಕ 4.3ರಲ್ಲಿನ ಯಾವ ಆಯ್ಕೆಯು ಅವನ ಸರಿಯಾದ ವೀಕ್ಷಣೆಯಾಗಿದೆ? ಕೋಷ್ಟಕ 4.3 ವಿವಿಧ ಸ್ಥಾನಗಳಲ್ಲಿ ದಂಡಕಾಂತದಿಂದ ಆಕರ್ಷಿತವಾದ ಪಿನ್ಗಳ ಸಂಖ್ಯೆ. ನೋಡಿ, ಎ ಸ್ಥಾನದಲ್ಲಿ, ಬಿ ಸ್ಥಾನದಲ್ಲಿ, ಸಿ ಸ್ಥಾನದಲ್ಲಿ ಕ್ರಮ ಸಂಖ್ಯೆ 1 2 3 4 ಕೊಟ್ಟಿದ್ದಾರೆ. ಸ್ಥಾನ ಎ, ಸ್ಥಾನ ಬಿ, ಸ್ಥಾನ ಸಿ ಕೊಟ್ಟಿದ್ದಾರೆ. ಆಯ್ತಾ? ಎಲ್ಲಿ ಜಾಸ್ತಿ ಆಗುತ್ತೆ? ಉತ್ತರ ಮತ್ತು ದಕ್ಷಿಣದಲ್ಲಿ. ನಾವು ಹುಡುಕಬೇಕಾಗಿರೋದು ಇವಾಗ ಉತ್ತರ ಮತ್ತು ಎ ಮತ್ತು ಸಿ ನಲ್ಲಿ ಜಾಸ್ತಿ ಇರೋದು. 10 10 10, ಇದು ಬರಲ್ಲ ನೋಡಿ, ಇದು ಹೋಯ್ತು. ಆಯ್ತಾ? ಅದಾದ್ಮೇಲೆ ಸಿ ಸ್ಥಾನದಲ್ಲಿ 10 ಇದೆ, ಎರಡನೇದು ಬರಲ್ಲ ನೋಡಿ, ಎರಡನೇದು ಕೂಡ ಹೋಯ್ತು, ಮೂರನೇದು ಕೂಡ ಹೋಯ್ತು. ಅದಾದ್ಮೇಲೆ ನಾಲ್ಕನೇದು ಸರಿಯಾಗಕ್ ಸಾಧ್ಯ ಇಲ್ಲ, ಯಾಕಂದ್ರೆ ಇಲ್ಲೂ ಕೂಡ 10 ಇದೆ, 10 10 10 ಸಮನಾಗಿ ಅವು ಅಂಟಿಕೊಳ್ಳುವುದಿಲ್ಲ. ಆದ್ದರಿಂದ ಉತ್ತರ ಮೊದಲನೇದು ಬರುತ್ತೆ. ಯಾಕಂದ್ರೆ ಇಲ್ಲಿ 10 ಅಂಟ್ಕೊಂಡ್ರೆ ಇಲ್ಲೂ 10 ಅಂಟ್ಕೊಳ್ತವೆ, ಮಧ್ಯದಲ್ಲಿ 2 ಅಂಟ್ಕೊಳ್ಬಹುದು ಅಷ್ಟೇ. ಅಂದರೆ ಇಲ್ಲಿ ಹೇಳೋದಂದ್ರೆ ಉತ್ತರಕ್ಕೂ ಜಾಸ್ತಿ ಪೆನ್ಗಳು ಅಂಟಿಕೊಳ್ಳುತ್ತವೆ, ದಕ್ಷಿಣಕ್ಕೂ ಜಾಸ್ತಿ ಪೆನ್ಗಳು ಅಂಟಿಕೊಳ್ಳುತ್ತವೆ. ಇದು ಇದರ ಉತ್ತರ ಮೊದಲನೇದು ನೋಡಿ. ಅದಾದ್ಮೇಲೆ 5, ರೇಷ್ಮಾಳು ಮಾರುಕಟ್ಟೆಯಿಂದ 3 ಒಂದೇ ರೀತಿಯ ಲೋಹದ ತುಂಡುಗಳನ್ನು ತಂದಳು. ಅವುಗಳಲ್ಲಿ 2 ಕಾಂತಗಳು ಮತ್ತು 1 ಕಬ್ಬಿಣದ ತುಂಡು ಇದೆ. ಇವುಗಳಲ್ಲಿ ಯಾವ 2 ತುಂಡುಗಳು ಕಾಂತ, ಯಾವುದು ಇತರ ವಸ್ತು ಬಳಸದೆ ಎಂದು ಅವಳು ಹೇಗೆ ಪತ್ತೆ ಹಚ್ಚಬಹುದು? ಅಂದ್ರೆ ಒಂದು 3 ಒಂದೇ ರೀತಿಯ ಲೋಹ ತಗೊಂಡ್ಬರ್ತಾಳೆ, ಅದರಲ್ಲಿ 2 ಕಾಂತಗಳಿವೆ, ಒಂದು ಕಬ್ಬಿಣ ಇದೆ. ಸೊ ನಾವಿವಾಗ ಆ ಕಾಂತಗಳನ್ನ ಹೆಂಗ್ ಕಂಡುಹಿಡಿಬೇಕು ಅಂತ ಕೇಳಿದ್ದಾರೆ. ಆಯ್ತಾ? ಉತ್ತರ ಕಾಂತ ಕಾಂತ ಅಂದ್ರೆ ಇದರಲ್ಲಿರೋ 2 ವಸ್ತುಗಳನ್ನ ತಗೊಳ್ಬೇಕು ಯಾವಾಗಲೂ, 2 2 2 2 2 2. ಕಾಂತ ಕಾಂತ ತಗೊಂಡಾಗ ಒಂದಕ್ಕೊಂದು ಹತ್ತಿರ ತಂದರೆ ಕೆಲವೊಮ್ಮೆ ಆಕರ್ಷಣೆ, ಕೆಲವೊಮ್ಮೆ ವಿಕರ್ಷಣೆ ತೋರಿಸುತ್ತದೆ. ಎರಡು ಕಾಂತಗಳನ್ನು ಹತ್ತಿರ ತಂದಾಗ ಅವು ವಿಕರ್ಷಣೆಯೂ ತೋರಿಸುತ್ತವೆ. ಕಬ್ಬಿಣದ ತುಂಡು ಎಂದಿಗೂ ವಿಕರ್ಷಿಸುವುದಿಲ್ಲ. ತೀರ್ಮಾನ. ಅಂದ್ರೆ ನಾವೇನ್ ಮಾಡ್ಬೇಕಂತಂದ್ರೆ ಇಲ್ಲಿ ಕಾಂತ ಕಾಂತ ಅಂದ್ರೆ ಎರಡು ಜೋಡಿಗಳನ್ನ ತಗೊಂಡು ಹತ್ರ ಹತ್ರ ತಗೊಂಡ್ ಬಂದ್ರೆ ಅವೊಮ್ಮೆ ಕೆಲವೊಮ್ಮೆ ಆಕರ್ಷಣೆ ಮಾಡ್ತವೆ, ಕೆಲವೊಮ್ಮೆ ವಿಕರ್ಷಣೆ ಮಾಡುತ್ತವೆ. ಆಯ್ತಾ? ಅವುಗಳನ್ನ ಹತ್ತಿರ ತಂದಾಗ ಅವು ವಿಕರ್ಷಣೆ ಕೂಡ ತೋರಿಸುತ್ತದೆ. ಕಬ್ಬಿಣದ ತುಂಡು ಎಂದಿಗೂ ವಿಕರ್ಷಿಸುವುದಿಲ್ಲ. ಕಬ್ಬಿಣ ಯಾವಾಗೂ ವಿಕರ್ಷಿಸುವುದಿಲ್ಲ. ಯಾವುದು ಅದರಲ್ಲಿ ವಿಕರ್ಷಿಸುವುದಿಲ್ಲ ಅದೇ ಕಬ್ಬಿಣ ಆಗಿರುತ್ತದೆ. ತೀರ್ಮಾನ: ಯಾವ ಎರಡು ತುಂಡುಗಳನ್ನು ಹತ್ತಿರ ತಂದಾಗ ವಿಕರ್ಷಣೆ ತೋರುತ್ತವೆಯೋ ಅವು ಕಾಂತಗಳು. ಅವುಗಳು ಕಾಂತಗಳು. ಅಂದ್ರೆ ಆಕರ್ಷಣೆ ಅಥವಾ ವಿಕರ್ಷಣೆ ತೋರುತ್ತಲ್ಲ ಅವು ಕಾಂತಗಳು. ಉಳಿದು ಒಂದಿರುತ್ತಲ್ಲ ಅದು ಕಾಂತ ಅಲ್ಲ, ಕಬ್ಬಿಣ ಅಂತ ಹೇಳ್ಬೇಕು ಅಷ್ಟೇ. ಇದು ಉತ್ತರ. ಆರನೆಯ ಪ್ರಶ್ನೆ, ಧ್ರುವಗಳನ್ನು ಗುರುತಿಸದ ಕಾಂತವೊಂದನ್ನು ನಿಮಗೆ ನೀಡಲಾಗಿದೆ. ಇನ್ನೊಂದು ಕಾಂತದ ಸಹಾಯದಿಂದ ನೀವು ಹೇಗೆ ಅದರ ಧ್ರುವಗಳನ್ನು ಗುರುತಿಸುವಿರಿ? ಇಲ್ಲಿ ಇನ್ನೊಂದು ಕಾಂತದ ಸಹಾಯದಿಂದ ಹೇಳಿದ್ದಾರೆ, ಮುಂದೆ ಬೇರೆ ಪ್ರಶ್ನೆ ಬರುತ್ತೆ, ಅದಕ್ಕೋಸ್ಕರ ಇಲ್ಲೇ ಹೇಳಿದೆ. ಉತ್ತರ, ನಿಮಗೆ ಕೊಟ್ಟಿರುವ ಅಯಸ್ಕಾಂತ ಸ್ವತಂತ್ರವಾಗಿ ತೂಗುಬಿಡಿ. ನಿಮಗೆ ಒಂದು ಕೊಟ್ಟಿರ್ತಾರಲ್ಲ ಅದನ್ನ ಸ್ವತಂತ್ರವಾಗಿ ತೂಗುಬಿಡಿ. ತೂಗುಬಿಟ್ಟ ಅಯಸ್ಕಾಂತವು ಯಾವಾಗಲೂ ಉತ್ತರ ದಕ್ಷಿಣವಾಗಿ ನಿಲ್ಲುತ್ತದೆ. ಆಯ್ತಾ? ಉತ್ತರ ಧ್ರುವವನ್ನು ನೀವು ಗುರುತು ಹಾಕಿ. ನಿಮಗೆ ಕೊಟ್ಟಿರ್ತಾರಲ್ಲ ಅದನ್ನ ತೂಗು ಬಿಟ್ಟಾಗ ಒಂದು ಒಂದು ಅಂದ್ರೆ ಉತ್ತರ ದಕ್ಷಿಣ ಮುಖ ಮಾಡಿ ನಿಂತಾಗ ಉತ್ತರದ ಒಂದು ಬದಿಯಲ್ಲಿ ಗುರುತು ಮಾಡಿಕೊಳ್ಳಿ ಮತ್ತು ಧ್ರುವಗಳನ್ನು ಗುರುತಿಸದ ಕಾಂತ ಹತ್ತಿರ ತನ್ನಿ. ಇದು ಧ್ರುವಗಳನ್ನ ಗುರುತಿಸದೇ ಇರೋ ಅಂದ್ರೆ ಇದನ್ನ ಗುರುತು ಹಿಡಿದಿಲ್ಲ, ಅದರ ಹತ್ರ ತನ್ನಿ. ಆಯ್ತಾ? ಧ್ರುವ ಗುರುತಿಸದ ಕಾಂತವು ಧ್ರುವ ಗುರುತಿಸದ ಕಾಂತದ ಯಾವ ಧ್ರುವವನ್ನು ವಿಕರ್ಷಿಸುತ್ತದೆಯೋ ಅದೇ ಉತ್ತರ ಧ್ರುವವಾಗಿರುತ್ತದೆ. ನೀವಿಲ್ಲಿ ಇನ್ನೊಂದು ಕಾಂತವನ್ನ ತೂಗು ಬಿಡ್ತೀರಾ, ಆಯ್ತಾ? ಅದನ್ನ ತೂಗು ಬಿಟ್ಟಾಗ ಅದು ದಕ್ಷಿಣ ಉತ್ತರ ನಿಲ್ಲುತ್ತೆ. ಅದರ ಮೇಲೆ ಉತ್ತರ ಅಂತ ಮಾರ್ಕ್ ಮಾಡ್ಕೊಳ್ಳಿ, ಇದು ಕೊಟ್ಟಿರುವುದರಲ್ಲಿ. ಅದಾದ್ಮೇಲೆ ಧ್ರುವಗಳನ್ನು ಗುರುತಿಸದ ಕಾಂತವನ್ನ ಏನ್ ಮಾಡಿ ಇದರ ಹತ್ರ ತಗೊಂಡ್ ಬನ್ನಿ. ಇಲ್ಲಿ ಉತ್ತರ ಅಂತ ಮಾರ್ಕ್ ಮಾಡಿರ್ತೀರಲ್ಲ, ಅದರ ಹತ್ರ ಒಯ್ದ್ರೆ ಅದು ವಿಕರ್ಷಣೆ ಯಾವ ತುದಿಯನ್ನ ಮಾಡುತ್ತಲ್ಲ ಅದು ಉತ್ತರವಾಗಿರುತ್ತದೆ ಅಷ್ಟೇ. ಇದು ಆರನೇ ಪ್ರಶ್ನೆಯ ಉತ್ತರ. ಇನ್ನು ಏಳನೆಯ ಪ್ರಶ್ನೆ, ಧ್ರುವಗಳನ್ನು ಗುರುತಿಸದ ದಂಡಕಾಂತವೊಂದನ್ನು ನಿಮಗೆ ನೀಡಿದೆ. ಅದರ ಉತ್ತರ ಧ್ರುವವನ್ನು ಮತ್ತೊಂದು ಕಾಂತ ಬಳಸದೆ ಗುರುತಿಸುವಿರಾ ಅಂತ ಕೇಳಿದರೆ. ಉತ್ತರ, ಸ್ವತಂತ್ರವಾಗಿ ತೂಗುಬಿಟ್ಟ ಅಯಸ್ಕಾಂತವು ಯಾವಾಗಲೂ ಉತ್ತರ ದಕ್ಷಿಣವಾಗಿ ನಿಲ್ಲುತ್ತದೆ. ಇದರಿಂದ ಉತ್ತರ ಮತ್ತು ದಕ್ಷಿಣ ಧ್ರುವಗಳನ್ನು ಗುರುತಿಸಬಹುದು. ನೀವೇನ್ ಮಾಡ್ಕೊಳ್ಳಿ, ಒಂದು ದಾರದ ಸಹಾಯದಿಂದ ಅದನ್ನ ಸ್ವತಂತ್ರವಾಗಿ ತೂಗುಬಿಡಿ. ತೂಗುಬಿಟ್ಟ ನಂತರ ಏನಾಗುತ್ತೆ, ಅಯಸ್ಕಾಂತವು ಯಾವಾಗಲೂ ದಕ್ಷಿಣೋತ್ತರ ಮುಖವಾಗಿ ನಿಲ್ಲುತ್ತದೆ. ಸೊ ಅಲ್ಲಿ ನಾವು ಉತ್ತರ ಮುಖಕ್ಕೆ ಅಂದ್ರೆ ಉತ್ತರ ಡೈರೆಕ್ಷನ್ ಅಲ್ಲಿ ಯಾವ್ದು ನಿಂತಿರುತ್ತಲ್ಲ ಅದು ಉತ್ತರ ಮುಖವಾಗಿರುತ್ತದೆ. ಇನ್ನು ಎಂಟನೆಯ ಪ್ರಶ್ನೆ, ಭೂಮಿಯು ಒಂದು ಕಾಂತವಾದಲ್ಲಿ ಸೂಜಿ ಕಾಂತದ ದಿಕ್ಕುಗಳ ಸಹಾಯದಿಂದ ಭೂಕಾಂತದ ಧ್ರುವಗಳನ್ನು ಹೇಗೆ ಗುರುತಿಸಬಲ್ಲಿರಿ? ಉತ್ತರ, ಸೂಜಿಕಾಂತವನ್ನು ಭೂಮಿ ಮೇಲೆ ಇಟ್ಟಾಗ ಅದರ ಉತ್ತರ ಧ್ರುವವು ಭೂಮಿಯ ಉತ್ತರ ದಿಕ್ಕಿಗೆ ತೋರುತ್ತದೆ, ದಕ್ಷಿಣ ಧ್ರುವವು ಭೂಮಿಯ ದಕ್ಷಿಣ ದಿಕ್ಕಿಗೆ ತೋರುತ್ತದೆ. ಹೀಗಾಗಿ ಭೂಕಾಂತದ ಧ್ರುವಗಳನ್ನು ಗುರುತಿಸಬಹುದು. ಇದು ಎಂಟನೇ ಪ್ರಶ್ನೆ ಉತ್ತರ. ಇನ್ನು ಒಂಬತ್ತನೇ ಪ್ರಶ್ನೆ, ಮೆಕ್ಯಾನಿಕ್ ಒಬ್ಬನು ಒಂದು ಉಪಕರಣ ರಿಪೇರಿ ಮಾಡುತ್ತಿದ್ದ ಸಂದರ್ಭದಲ್ಲಿ ಸ್ಕ್ರೂಗಳು ಕೆಳಗೆ ಬಿದ್ದು ಹೋಗುತ್ತಿರುತ್ತವೆ. ಈ ಸಮಸ್ಯೆಯನ್ನು ಸರಿಪಡಿಸಲು ನೀವು ಈ ಅಧ್ಯಾಯದಲ್ಲಿ ಕಲಿತ ಅಂಶಗಳ ಆಧಾರದ ಮೇಲೆ ಸಲಹೆ ನೀಡಿ. ಉತ್ತರ, ಸ್ಕ್ರೂಗಳು ಕೆಳಗೆ ಬೀಳದಂತೆ ಮಾಡಲು ಸ್ಕ್ರೂ ಡ್ರೈವರ್ ಅನ್ನು ಕಾಂತವಾಗಿ ಮಾಡಬೇಕು. ಒಂದು ಮೇಜಿನ ಮೇಲೆ ದಂಡಕಾಂತವನ್ನು ಇರಿಸಿ ಒಂದೇ ದಿಕ್ಕಿನಲ್ಲಿ ಅನೇಕ ಬಾರಿ ಉಜ್ಜುವ ಮೂಲಕ ಸ್ಕ್ರೂ ಡ್ರೈವರ್ನ ತುದಿಯನ್ನು ಕಾಂತಗೊಳಿಸಿ. ಅಂದ್ರೆ ಆಗ ಸ್ಕ್ರೂಗಳು ಸ್ಕ್ರೂ ಡ್ರೈವರ್ಗೆ ಆಕರ್ಷಿತವಾಗಿ ಅಂಟಿಕೊಳ್ಳುತ್ತವೆ. ಕೆಲಸ ಮಾಡುವಾಗ ಸ್ಕ್ರೂಗಳು ಕೆಳಗೆ ಬೀಳುವುದಿಲ್ಲ. ಒಂದು ಅಯಸ್ಕಾಂತ ದಂಡ ತಗೊಳ್ಳಿ, ಸ್ಕ್ರೂ ಡ್ರೈವರ್ ತಗೊಂಡು ಅದರ ಮೇಲೆ ಉಜ್ಜಬೇಕು, ಆಯ್ತಾ? ಅದರ ಮೇಲೆ ಉಜ್ಜಿದ್ರೆ ಒಂದು 30ರಿಂದ 40 ಸಾರಿ ಉಜ್ಜಿದ್ರೆ ಅದು ಕಾಂತಗೊಳ್ಳುತ್ತದೆ, ಆಯ್ತಾ? ಅದಾದ್ಮೇಲೆ ಅದು ಸ್ಕ್ರೂ ಆ ಒಂದು ಸ್ಕ್ರೂ ಡ್ರೈವರ್ನ ತುದಿಗೆ ಅಂಟಿಕೊಳ್ಳುತ್ತೆ, ಅದು ಬೀಳೋದಿಲ್ಲ, ಅಂದ್ರೆ ಆಕರ್ಷಣೆ ಮಾಡುತ್ತದೆ. ಸೊ ಇನ್ನು 10ನೇ ಪ್ರಶ್ನೆ, ಚಿತ್ರ 4.16ರಲ್ಲಿ ಎಕ್ಸ್ ಮತ್ತು ವೈಗಳೆಂಬ ಎರಡು ಉಂಗುರ ಕಾಂತಗಳನ್ನ ಜೋಡಿಸಲಾಗಿದೆ. ಎಷ್ಟೇ ಪ್ರಯತ್ನ ಮಾಡಿದರೂ ಕಾಂತ ಎಕ್ಸ್ ಕಾಂತ ವೈ ನತ್ತ ಇಳಿಯುವುದಿಲ್ಲ. ಇದಕ್ಕೆ ಸಾಧ್ಯವಿರುವ ಕಾರಣಗಳೇನು? ಕಾಂತ ಎಕ್ಸ್ ಕಾಂತ ವೈ ಅನ್ನು ಸಂಪರ್ಕಿಸುವಂತೆ ಯಾವುದೇ ಎರಡು ಕಾಂತಗಳನ್ನು ಸ್ಪರ್ಶಿಸದೆ ಹೇಗೆ ಮಾಡಬಹುದು ಅಂತ ಕೇಳಿದ್ದಾರೆ. ಇದು ಬರ್ತಾ ಇಲ್ಲ, ಯಾಕಂದ್ರೆ ಇದು ಉತ್ತರ ಇದ್ರೆ ಇದು ಉತ್ತರ ಇರುತ್ತೆ, ಇದು ದಕ್ಷಿಣ ಒಳಮೈ ದಕ್ಷಿಣ ಇದ್ರೆ ಇದು ದಕ್ಷಿಣ ಇರುತ್ತೆ. ಚಿತ್ರ 4.1 ಎರಡು ಉಂಗುರ ಕಾಂತಗಳು. ಉತ್ತರ, ಕಾರಣ ಚಿತ್ರದಲ್ಲಿ ಎಕ್ಸ್ ಮತ್ತು ವೈ ಉಂಗುರಗಳ ಕಾಂತಗಳು ಮರದ ದಂಡದ ಮೇಲೆ ಇವೆ. ಅವುಗಳ ಮುಖಾಮುಖಿಯಾಗಿ ಇರುವ ಮುಖಗಳಲ್ಲಿ ಒಂದೇ ಧ್ರುವ NN ಅಥವಾ SS ಬಂದಿರುವುದರಿಂದ ಪರಸ್ಪರ ತಳ್ಳಿಕೊಳ್ಳುತ್ತವೆ. ಅಂದ್ರೆ ಒಳಮುಖಗಳು ಇಲ್ಲಿಂದ ಇದು ಗೊತ್ತಾ, ಇದು ಎನ್ ಇದ್ರೆ ಇದು ಎನ್ ಇರುತ್ತೆ, ಇದು ಎಸ್ ಇದ್ರೆ ಇದು ಎಸ್ ಇರುತ್ತೆ, ಅದಕ್ಕೋಸ್ಕರ ಒಂದನ್ನೊಂದು ತಳ್ಳುತ್ತವೆ ಅವು. ಆದ್ದರಿಂದ ಎಷ್ಟೇ ಒತ್ತಿದರೂ ಅವು ಸೇರಿ ಸ್ಪರ್ಶಿಸುವುದಿಲ್ಲ. ದಂಡ ಇರುವುದರಿಂದ ಅವು ತಿರುಗಿ ಧ್ರುವವನ್ನು ಬದಲಿಸಿಕೊಳ್ಳಲು ಆಗುವುದಿಲ್ಲ, ಆಯ್ತಾ? ಇನ್ನು ಒಂದನ್ನಾದರೂ ತೆಗೆದು ತಿರುಗಿಸಿ ಮರು ಹಾಕಬೇಕು ಅಥವಾ ದಂಡವನ್ನು ತೆಗೆದು ಅವು ತಿರುಗಿಕೊಳ್ಳುವಂತೆ ಮಾಡಬೇಕು. ಎದುರು ಮುಖದಲ್ಲಿ ವಿಭಿನ್ನ ಧ್ರುವಗಳು NS ಬಂದಾಗ ಆಕರ್ಷಣೆ ಉಂಟಾಗಿ ಎಕ್ಸ್ ಮತ್ತು ವೈ ಸ್ಪರ್ಶಿಸುತ್ತವೆ. ಇದು 10ನೇ ಪ್ರಶ್ನೆಯ ಉತ್ತರ. ಅದಾದ್ಮೇಲೆ ಇನ್ನು 11 ಪ್ರಶ್ನೆ, ಚಿತ್ರ 4.17ರಲ್ಲಿ ತೋರಿಸಿದ ಆಕೃತಿಯಂತೆ ದಂಡಕಾಂತಗಳನ್ನು ಜೋಡಿಸಲಾಗಿದೆ. ಅವುಗಳ ತುದಿ 1, 2, 3, 4 ಮತ್ತು 6 ಯಾವ ಧ್ರುವಗಳಿರಬಹುದು? ನಿಮಗೆ ತುದಿ 5ರ ಧ್ರುವವನ್ನು ನೀಡಲಾಗಿದೆ. ಉತ್ತರ ಉಳಿದ ಧ್ರುವಗಳು. ನೋಡಿ, 5 ಎನ್ ಇದ್ಮೇಲೆ ಅದರ ಅಪೋಸಿಟ್ ಯಾವ್ದಿರುತ್ತೆ? ಎಸ್ ಇರುತ್ತೆ. ಆರನೇದು ಎಸ್ ಬರ್ಕೊಳ್ಳಿ, ಆಯ್ತಾ? ಇಲ್ಲಿ 5 ಎಸ್ ಇದೆ ಅಂದ್ರೆ ಇದು ಇದು ಅಂಟುಕೊಂಡಿದೆ, ಆಕರ್ಷಣೆ. ಆಕರ್ಷಣೆ ಯಾವಾಗುತ್ತೆ? ಈ ತರ ಅಪೋಸಿಟ್ ಇದ್ದದ್ದು. ಇದು ಕೂಡ ಎಸ್, ಯಾವುದು? ನಾಲ್ಕನೇದು ಕೂಡ ಎಸ್. ಇಲ್ಲಿ ಎಸ್ ಇದೆ ಅಂದ್ಮೇಲೆ ಇಲ್ಲಿ ಎನ್ ಇರುತ್ತೆ ಕಂಪಲ್ಸರಿ, ಆಯ್ತಾ? ಮೂರನೇದು ಕೂಡ ಎನ್. ಇನ್ನು ಅದೇ ರೀತಿ ಇದು ಇದು ಕೂಡ ಅಂಟಿಕೊಳ್ಳಿದೆ ಅಂದ್ರೆ ಇಲ್ಲಿ ಎನ್ ಇದೆ ಅಂದ್ಮೇಲೆ ಇಲ್ಲಿ ಎಸ್ ಇರುತ್ತೆ, ಎರಡನೇದು ಎಸ್. ಅದಾದ್ಮೇಲೆ ಇಲ್ಲಿ ಎಸ್ ಇದೆ ಅಂದ್ರೆ ಈ ದಂಡಕಾಂತದ ಎಸ್ ಇಲ್ಲಿದೆ, ಎನ್ ಇಲ್ಲಿರುತ್ತೆ, ಎನ್, ಆಯ್ತಾ? ಸೊ ಇದು 11ನೇ ಪ್ರಶ್ನೆಯ ಉತ್ತರ. ಅದಾದ್ಮೇಲೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ನಿಮ್ಮ ಶಾಲೆಯ ಗ್ರೂಪ್ಗಳಲ್ಲಿ ಅಥವಾ ವಾಟ್ಸಪ್ ಗ್ರೂಪ್ಗಳಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ತಪ್ಪದೆ ಈ ವಿಡಿಯೋ ಲಿಂಕ್ ಅನ್ನ ಶೇರ್ ಮಾಡಿರಿ. School Tech Karnataka YouTube ಚಾನಲ್ನ ತಪ್ಪದೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೆ ಶೇರ್ ಮಾಡಿರಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.